17ನೇ ತಾರೀಕಿನ ದಿವಸ ಮಾರ್ಚ್ 2023 ವರ್ಕ್ ಆರ್ಡರ್ ಕೊಡ್ತೀವಿ. 9ನೇ ತಾರೀಕಿಗೆ ಪೂಜೆ ಮಾಡಿದೀವಿ. ಅದರ ಮುಂದೆ 29/8/2023ಕ್ಕೆ 50 ಕೋಟಿ ಬಿಡುಗಡೆ ಮಾಡಿದ್ವಿ ನಾವು, 50 ಕೋಟಿ 68 ಲಕ್ಷ. 21/2/2024ಕ್ಕೆ 90 ಕೋಟಿ ಬಿಡುಗಡೆ ಮಾಡಿದ್ದೀವಿ. 16/4/2024ಕ್ಕೆ ಈ ಸರ್ಕಾರ ರಚನೆ ಆದ ನಂತರ ನೀವೆಲ್ಲ ಹೇಳೋದು 50 ಕೋಟಿ 69 ಲಕ್ಷ ಖರ್ಚು ಮಾಡಿ. ಅದಾದ ನಂತರ 14/10/2024ಕ್ಕೆ 18 ಕೋಟಿ ಬಿಡುಗಡೆ ಮಾಡಿದ್ದೀವಿ. 29/1/2025 2 ಕೋಟಿ ಬಿಡುಗಡೆ ಮಾಡಿದ್ದೀವಿ. 29/3/2025 12 ಕೋಟಿ 92 ಲಕ್ಷ. ಸೊ ಈ ಮೊದಲನೇ ಹಂತದ್ದು ಏನು 818 ಕೋಟಿ ರೂಪಾಯಿ ಯೋಜನೆ ಇತ್ತು, ಇದರಲ್ಲಿ ಈಗಾಗಲೇ ನಾವು 224 ಕೋಟಿ 29 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇವೆ. ಇದು ವಿತ್ ಡೇಟ್ ವಿತ್ ಫಿಗರ್ ನಿಮಗೆ ನಾನು ರೇವಣಸಿದ್ದೇಶ್ವರಿ ಆತ್ಮೀಯರವರ ಯೋಜನೆ ಮೊದಲನೇ ಹಂತದ್ದು 29/8/2023ರಿಂದ ಬಿಡುಗಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದುಡ್ಡು 224 ಕೋಟಿ 29 ಲಕ್ಷ ಹೆಚ್ಚು ಕಮ್ಮಿ. ಸ್ಟಾರ್ಟ್ ಮಾಡ್ಬೋದಾ? ನಾನು ಮೊನ್ನೆ ಹೇಳಿದಾಗೆ 7ನೇ ತಾರೀಕಿನ ದಿವಸ ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ಮಾಡೋಣ ಅಂತ ಹೇಳಿದ್ವಿ. ಆದರೆ ನಿನ್ನೆ ನಮ್ಮ ಪಕ್ಷದ AICC ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರ್ಜೇವಾಲಾ ಅವರು ಈ ಕಿತ್ತೂರು ಕರ್ನಾಟಕದ ಕೆಲವು ಶಾಸಕರುಗಳನ್ನು ನಿನ್ನೆ, ಇವತ್ತು ಮತ್ತು ನಾಳೆ, ಹೋದ ವಾರದಲ್ಲಿ ಮೈಸೂರು ಮತ್ತು ಬೆಂಗಳೂರು ಡಿವಿಷನ್ ಶಾಸಕರುಗಳನ್ನು ಕರೆದು ಅವ್ರ ಜೊತೆಗೆ ಮಾತನಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಅದರ ಸಂಬಂಧ ನನಗೆ ನಿನ್ನೆ ಕರೆದ್ರಿಂದ ನಾನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡೋದಾಗಲಿಲ್ಲ. ಅದಕ್ಕೆ ಇವತ್ತು ನಾನು ಮೊನ್ನೆ ಹೇಳಿದಾಗೆ ಸ್ವಲ್ಪ ಕ್ಲಾರಿಟಿ ಇರಲಿ, ಯಾವ್ಯಾವ ನನಗೆ ಯೋಜನೆಗಳಿಗೆ ಎಷ್ಟು ಅನುದಾನ ಕೊಟ್ಟರು ಅನ್ನೋದನ್ನು ತಾವು ಹೇಳಿದಾಗೆ ನನಗೆ ನಾಳೆ 14ನೇ ತಾರೀಕಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅನೇಕ ಸಚಿವರುಗಳು ಇಂಡಿ ನಗರಕ್ಕೆ ಒಂದು ಕಾರ್ಯಕ್ರಮ ಬರ್ತಾ ಇದ್ದಾರೆ.
ಬ್ಲ್ಯಾಕ್.
ಸೊ ಆ ಒಂದು ಇದರಲ್ಲಿ ಭಾರಿ ಮತ್ತು ಮಧ್ಯಮ ನೀರಾವರಿ ಐದು ಕಾಮಗಾರಿಗಳು. ಒಂದು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸರ್ಕಾರದಲ್ಲಿ ಇಡಗುಂದಿ ಶಾಖಾ ಕಾಲುವೆ 49.920, 49.920ದಿಂದ 56 ವರೆಗಿನ ವಿತರಣಾ ಕಾಲುವೆ ನಿರ್ಮಾಣ ಮತ್ತು 56ರಿಂದ 56 ಟು 66 ವರೆಗಿನ ಪೈಪ್ಲೈನ್ ವಿತರಣಾ ಜಾಲದ ಸ್ಕಾಡಾ ವಿತ್ ಸ್ಕಾಡಾ. ಮೊದಲೆಲ್ಲ ಕೆನಾಲ್ ವಿತೌಟ್ ಸ್ಕಾಡಾ ಮಾಡ್ತಿದ್ದೇವೆ ನಾವು. ಸ್ಕಾಡಾ ಇತ್ತು ಅಂದ್ರೆ ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿತ್ತು ಅಂತ ಹೇಳಿ ವಿತ್ ಸ್ಕಾಡಾ ನಾವು ಮಾಡ್ತಾ ಇದ್ದೀವಿ. ಇದು 14,923 ಎಕರೆ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ. ರೇವಣಸಿದ್ದೇಶ್ವರ ಬಿಟ್ಟು ಇದು ಬೇರೆ ಈ ಯೋಜನೆ. ಇದನ್ನ ಒಟ್ಟು 534 ಕೋಟಿ ರೂಪಾಯಿದು ಈ ಯೋಜನೆಯನ್ನು ಮಾಡ್ತಾ ಇದ್ದೀವಿ ನಾವು. 36,850 ಎಕರೆ ಇವತ್ತು ನೀರಾವರಿ ಆಗ್ತಾ ಇದೆ. ಬಹುತೇಕ ಇಂಡಿ ವಿಧಾನಸಭಾ ಕ್ಷೇತ್ರದ 19 ಹಳ್ಳಿಗಳಿಗೆ ಇದರಿಂದ ಅನುಕೂಲ ಆಗ್ತದೆ. ಸೊ ಇದನ್ನ ಆಡಳಿತಾತ್ಮಕ ಮೊದಲು ಅನುಮೋದನೆಯನ್ನು 24-3-2025 ಕೊಟ್ಟಿದ್ದೀವಿ. ಸೊ ಈ ಕಾರ್ಯಕ್ರಮನೂ ಸಹಿತ ಇದರಲ್ಲಿ ಕೊಡೋದ್ರಿಂದ ಭಾಳ ಮಂದಿ ಬರೀ ರೇವಣಸಿದ್ದೇಶ್ವರ ಒಂದೇ ನೀವು ಹೈಲೈಟ್ ಮಾಡಿರಿ, ಅದರಷ್ಟೇ ಇದು ಸಹಿತ. ಅದು 28,000 ಹೆಕ್ಟೇರ್ ನೀರಾವರಿ ಆದರೆ ಇದು 14,923 ಹೆಕ್ಟೇರ್ ನೀರಾವರಿ ಆಗ್ತದೆ. ಯಾವ ಪ್ರದೇಶದಲ್ಲಿ ಅಂದ್ರೆ ಬಸ್ನಾಳ್, ಕೊಟ್ನಾಳ, ತರ್ಗಾ, ನಿಂಬಾಳ, ಹಂಜಗಿ, ಚೌಡಗಿ, ಅಂಜುಡ್ಗಿ, ಬೋಳೆಗಾಂವ್, ಇಂಡಿ, ಗಣಮಲ್ಗ, ಬಬ್ಲಾದ್, ಕ್ಯಾತನಕೆರೆ, ರಾಜನಾಳ್, ನಿಂಬಾಳ್ಕೇಡಿ, ಚೌಡ್ಯ, ಚಿಕ್ಕಬೇನೂರು, ತಡವಲಗ, ರೂಗಿ, ತೆನಹಳ್ಳಿ, ಲಿಂಗದಳ್ಳಿ. ಸೊ ಇಷ್ಟಕ್ಕೆ ಈ 14,923 ಎಕರೆ ಏನು ನೀರಾವರಿ ಆಗ್ತದೆ. ಇದು ಬಹು ನಿರೀಕ್ಷಿತ ಯೋಜನೆ. ನಿಮಗೆಲ್ಲ ಗೊತ್ತ, ಇಲ್ಲೊಂದು ಇಂಡಿ ವಿಧಾನಸಭಾ ಈ ವೃತ್ತಿ ಪ್ರದೇಶದ ಅತಿ ಹೆಚ್ಚು ಅನುಕೂಲ ಇದರಿಂದ ಆಗ್ತದೆ. ಇದು ಹೆಚ್ಚು ಕಮ್ಮಿ 15,000 ಎಕರೆ, ಈ 15,000 ಹೆಕ್ಟರ್, 36,860 ಎಕರೆ. ರೇವಣಸಿದ್ದೇಶ್ವರದಾಗ 53,500. ಸೊ ಎರಡೂ ಕೂಡಿ ಹೆಚ್ಚು ಕಮ್ಮಿ 60-70 ಸಾವಿರ ಎಕರೆ ಇವತ್ತು ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ 80,000 ಎಕರೆ ಇವತ್ತು ನೀರಾವರಿ ಆಗ್ತದೆ. ಸೊ 80,000 ಎಕರೆ ನೀರಾವರಿ ಆಯ್ತಂದ್ರೆ ಆ ಪ್ರದೇಶಕ್ಕೆ ಅನುಕೂಲ ಆಗ್ತದೆ. ಸೊ ನೀವು ಬರೇ ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆದು ಹೈಲೈಟ್ ಮಾಡಿದ್ರಿ. ಸೊ ಅದರಲ್ಲಿ ಇದು ಅದು ಒಳಗೊಂಡು ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ ಇದು 534 ಕೆರೆಗಳನ್ನು, 19 ಕೆರೆಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ, ಅದು 232 ಕೋಟಿ. ಸೊ ಹೀಗೆ ಭಾರಿ ಮತ್ತು ಮಧ್ಯಮ ನೀರಾವರಿಗೆ ನಾವು 3,825 ಕೋಟಿ ರೂಪಾಯಿ ಇವತ್ತು ನೀರಾವರಿ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇದು ಬಹಳ ಬೃಹತ್ಕಾರವಾಗಿ ಆ ಪ್ರದೇಶಕ್ಕೆ ಅನುಕೂಲ ಆಗ್ತದೆ. ಸೊ ಇದನ್ನ ಎರಡು ಹಂತದಲ್ಲಿ, ಮೊದಲನೇ ಹಂತದ್ದು ನಾನು ಮೊದಲೇ ಮೊನ್ನೆ ಹೇಳಿ ನಿಮಗೆ.